ಅಂತಂದ್ರೆ, ಸೊ ಯಾವುದೇ ಒಂದು ಪಿ ಯು ಸಿ ಓದಿದ ಹುಡುಗ ಇರಲಿ ಅಥವಾ ಎಸ್ ಎಲ್ ಸಿ ಓದಿದ ಹುಡುಗ ಇರಲಿ, ಡಿಗ್ರಿ ಓದಿದ ಹುಡುಗ ಇರಲಿ, ಸೊ ನಮ್ಮ ಶೂನ್ಯದಿಂದ ಶಿಖರಕ್ಕೆ ಉದ್ದೇಶ ಇಷ್ಟೇ. ಆ ವ್ಯಕ್ತಿ ನನ್ನ ಹತ್ರ ಒಂದು ರೂಪಾಯಿ ಇದೆ, ನಾನು ಬಿಸ್ನೆಸ್ ಮಾಡಬೇಕು, ನನ್ನ ಹತ್ರ ಐವತ್ತು ರೂಪಾಯಿ ಇದೆ, ನಾನು ಬಿಸ್ನೆಸ್ ಮಾಡಬೇಕು, ನನ್ನ ಹತ್ರ ಸಾವಿರ ರೂಪಾಯಿ ಇದೆ, ನೂರು ತಂದೆ ತಾಯಿ ಆಸ್ತಿ ಅಂತಸ್ತುಗಳನ್ನ ಮಾರಿ ತಂದು ಮಾಡೋಂಥ ಮಕ್ಕಳು ಯಾವತ್ತೂ ಉದ್ಧಾರ ಆಗಲ್ಲ ಆನಂದ್ ಅವರೇ, ಯಾವತ್ತೂ ಉದ್ಧಾರ ಆಗಲ್ಲ.
ನಿಜ ಸರ್,
ಯಾಕಂದ್ರೆ ಅವನ ದುಡ್ಡಿದೆ, ಕಷ್ಟಪಟ್ಟು ದುಡ್ದಂತ ರೊಕ್ಕ, ಎಸ್ ಕಷ್ಟಪಟ್ಟು ದುಡ್ದಂತ ರೊಕ್ಕ ಜೋಬಲ್ಲಿ ಇದ್ರೆ ಅವ್ನು ಹೆಂಗ್ ಖರ್ಚು ಮಾಡ್ಬೇಕಂತ ವಿಚಾರ ಮಾಡ್ತಾನೆ.
ಸ್ವಂತ ಪರಿಶ್ರಮ ಬೇಕಾದಕ್ಕೆ
ಅಪ್ಪನ ದುಡ್ಡಿದ್ರೆ ಹೆಂಗ್ ಕುಡಿಬೇಕಂತ ವಿಚಾರ ಮಾಡ್ತಾನೆ.
ಸರ್. ತಮ್ಮ ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳು.
ತುಂಬಾ ಧನ್ಯವಾದ ಆನಂದ್ ಅವರೇ, ಬಹಳ ಖುಷಿ ಆಯ್ತು.
ಓಕೆ ಸರ್.
ಕುತ್ಕೊಳ್ಳಿ ಪ್ಲೀಸ್.
ಸರ್, ಇದು ನಿಮ್ಮ Parivartanam Foundation ವತಿಯಿಂದ ಶೂನ್ಯದಿಂದ ಶಿಖರ ಅನ್ನೋ ಒಂದು ಚಾನೆಲ್ನ ಸ್ಟಾರ್ಟ್ ಮಾಡ್ತಾ ಇದ್ರಿ.
ಹಾಂ, ಓಕೆ
ಆ ಚಾನೆಲ್ ಸ್ಟಾರ್ಟ್ ಮಾಡೋದಕ್ಕೆ ನಿಮ್ಮ ಉದ್ದೇಶಗಳೇನಿದಾವೆ ಸರ್? ಅದರ ಮುಂದಿನ ತಯಾರಿಗಳೇನ? ಅದರಿಂದ ಸಾರ್ವಜನಿಕರಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಸರ್?
ಓಕೆ
ಯಾವ ರೀತಿ ನೀವೆಲ್ಲ ರೂಪುರೇಷೆಗಳನ್ನ ತಯಾರಿ ಮಾಡ್ಕೊಂಡಿದ್ದೀರಿ? ಒಂಚೂರು ನಮ್ಮ ಪ್ರೇಕ್ಷಕರಿಗೆ ನೀವು ಹೇಳ್ಬಿಡ್ಬೇಕು ಸರ್.
ಸೊ ಮೋಸ್ಟ್ಲಿ ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬ ನಂದು ಅನ್ನೋದಕ್ಕಿಂತ ನನ್ನ ಜೊತೆಗಿರುವಂಥ ತಂಡ ಮತ್ತು ನನ್ನ ಕಂಪ್ನಿಯಿಂದ ಎಲ್ಲ ಬಂಧು ಬಳಗದ ಜೊತೆಗೆ ನನ್ನ ಬೆರೆತ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆಗಳೇನಿದೆ ಅದು ನನಗೆ ಭಾಳ ಸಂತೋಷ ಅನ್ನಿಸ್ತದೆ. ಸೊ ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬ, ಯಾಕಂದರೆ ಪ್ರತಿ ವರ್ಷ ಹುಟ್ಟುಹಬ್ಬ ಮಾಡ್ಕೊಳ್ತೀವಿ, ಆದರೆ ಉದ್ದೇಶ ಏನಂತ ಗೊತ್ತಿಲ್ಲದೆ ಹುಟ್ಟುಹಬ್ಬ ಮಾಡ್ಕೊಳ್ತೀವಿ. ಆದರೆ ಇವತ್ತಿನ ಹುಟ್ಟುಹಬ್ಬ ನಂದು ನನ್ನ ವೈಯಕ್ತಿಕ ಹುಟ್ಟುಹಬ್ಬ ಅಲ್ಲ ಇದು, ಸೊ ನಮ್ಮ ತಂಡದ ಹುಟ್ಟುಹಬ್ಬ. ಸೊ ಉದ್ದೇಶ ಏನಂದರೆ ನಮ್ಮ ತಂಡ ಎಲ್ಲ ನಾವು ಸೇರಿ ಮಾಡ್ತೀವಿ. ಯಾಕಂದರೆ ಈ ಒಂದು ಐವತ್ತನೇ ವರ್ಷದ ಒಂದು ಬರ್ಡೇಗೆ ಒಂದು ಜಗತ್ತಿಗೆ ಏನಾದರೂ ಒಂದು ಕೊಡಬೇಕು ಅಂತಂದರೆ ನನಗೆ ಇವತ್ತು ಚಿಂತೆ ಆಗ್ತಿರೋ ಒಂದು ಸಬ್ಜೆಕ್ಟ್ ತೊಗೊಂಡಾಗ ಬಹಳ ಒಳಗಡೆ ನೋವಾಗ್ತಾ ಇದೆ. ಯಾಕಂತಂದರೆ ಇವತ್ತು ಎಜುಕೇಷನ್ ಅನ್ನೋ ಒಂದು ಪಾಠ ತಗೊಂಡಾಗ ಮಕ್ಕಳ ಭವಿಷ್ಯ ಏನಾಗ್ತಾ ಇದೆ. ಇವತ್ತು ಎಸ್ ಎಲ್ ಸಿ ಓದಿರೋ ಮಕ್ಳು ಇರ್ಬೋದು, ಅಥವಾ ಪಿ ಯು ಸಿ ಓದಿರೋ ಮಕ್ಳು ಇರ್ಬೋದು, ಡಿಗ್ರಿ ಓದಿರೋ ಮಕ್ಕಳು. ಎಸ್ ಎಲ್ ಸಿ ಓದಿ ಪಿ ಯು ಸಿ ಓದ್ಮೇಲೆ ಯಾವ ಮಕ್ಳು ಯಾವ ಸ್ಕೂಲ್ಗೆ ಹೋಗ್ಬೇಕು, ಏನು ಓದಬೇಕು ಅನ್ನೋ ಕನ್ಫ್ಯೂಸ್ ಒಂದು ರೀತಿಯಲ್ಲಿದ್ದರೆ ತಂದೆ ತಾಯಿಗಳಿಗಿರುವಂಥ ಸಮಸ್ಯೆಗಳು ಭಾಳ ಇದಾವೆ. ಯಾಕಂದರೆ ಇವತ್ತು ಮಿಡ್ಲ್ ಫ್ಯಾಮಿಲಿ ಇದ್ದವರು ಮಕ್ಕಳು ಓದಿಸ್ಬೇಕನ್ನೋ ಆಸೆ ಅವ್ರ ಹತ್ರ ಐದು ಲಕ್ಷ ಹತ್ತು ಲಕ್ಷ ದುಡ್ಡು ಕಟ್ಟೋದು ವ್ಯವಸ್ಥೆ ಇರಲ್ಲ. ಸೊ ಅಕಸ್ಮಾತ್ ಶ್ರೀಮಂತಿ ಅವ್ರು ಕಟ್ಟಿದ್ದಾರೆ, ಅವ್ರ ಮಕ್ಕಳು ಓದ್ತಾರಲ್ಲ. ಆದರೆ ನನ್ನ ಉದ್ದೇಶ ಇಷ್ಟೇ, ಎಜುಕೇಷನ್ ಭಾಳ ಇಂಪಾರ್ಟೆಂಟ್ ಒಪ್ಕೊಳ್ತೀನಿ. ಆದರೆ ಎಜುಕೇಷನ್ ಸಮ ಸಿಸ್ಟಮಲ್ಲಿ ಇವತ್ತು ತೊಂದರೆಗಳಾಗ್ತಾ ಇರೋದ್ರಿಂದ ಫೀಸು ಡೊನೇಷನ್ ಎಲ್ಲ ಜಾಸ್ತಿ ಆಗ್ತಾ ಇರೋದ್ರಿಂದ ಮಕ್ಕಳು ಓದಿ ಹೊರಗೆ ಬರ್ತಾ ಇದ್ದಾರೆ. ಆದರೆ ಇಲ್ಲಿ ದುರಂತ ಏನಂದರೆ ಉದ್ಯೋಗ ಇಲ್ಲ ಅಂತ ವ್ಯವಸ್ಥೆ ಜಾಸ್ತಿ ಆಗ್ತಾ ಇದೆ. ಓದಂಥ ತೊಂಬತ್ತು ಪರ್ಸೆಂಟ್ ಹುಡುಗರಲ್ಲಿ, ನೂರು ಪರ್ಸೆಂಟ್ ಹುಡುಗರಲ್ಲಿ ಹತ್ತು ಪರ್ಸೆಂಟ್ ಹುಡುಗರಿಗೆ ಉದ್ಯೋಗ ಸಿಗ್ತಾ ಇದೆ, ಇನ್ನು ತೊಂಬತ್ತು ಪರ್ಸೆಂಟ್ ಹುಡುಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಅಂಥ ವ್ಯಕ್ತಿಗಳು ಇವತ್ತು ಎಲ್ಲೋ ಒಂದು ಸಣ್ಣ ಪುಟ್ಟ ಸಿಗರೇಟ್ ಇರ್ಬೋದು, ಕುಡಿತಾ ಇರ್ಬೋದು, ಯಾವುದೋ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಅಲ್ಲಿ ಕಲ್ತ್ಬಿಟ್ಟು ಅವ್ರ ಜೀವನಗಳನ್ನ ಹಾಳು ಮಾಡ್ಕೊಳ್ಳೋಂಥ ವ್ಯವಸ್ಥೆಗಳನ್ನ ಕಳ್ತಾ ಇದೀವಿ. ಅದು ನೋಡಿ ಎಷ್ಟೋ ತಂದೆ ತಾಯಿಗಳು ಊರು ಹಾಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ.
ಹೌದೌದು
ಅದಕ್ಕೆ ನಮ್ಮ ಶೂನ್ಯದಿಂದ ಶಿಖರ ಉದ್ದೇಶ ಅಷ್ಟೇ, ಜೀರೋದಿಂದ ಅವನು ಶಿಖರ ಮಟ್ಟ ಹೋಗ್ಬೇಕಂತಂದ್ರೆ ಸೊ ಯಾವುದೇ ಒಂದು ಪಿ ಯು ಸಿ ಓದಿದ ಹುಡುಗ ಇರಲಿ, ಅಥವಾ ಎಸ್ ಎಲ್ ಸಿ ಓದಿದ ಹುಡುಗ ಇರಲಿ, ಡಿಗ್ರಿ ಓದಿದ ಹುಡುಗ ಇರಲಿ, ಸೊ ನಮ್ಮ ಶೂನ್ಯದಿಂದ ಶಿಖರಕ್ಕೆ ಉದ್ದೇಶ ಇಷ್ಟೇ.
ಆ ವ್ಯಕ್ತಿ ನನ್ನ ಹತ್ರ ಒಂದು ರೂಪಾಯಿ ಇದೆ, ನಾನು ಬಿಸ್ನೆಸ್ ಮಾಡಬೇಕು, ನನ್ನ ಹತ್ರ ಐವತ್ತು ರೂಪಾಯಿ ಇದೆ, ನಾನು ಬಿಸ್ನೆಸ್ ಮಾಡಬೇಕು, ನನ್ನ ಹತ್ರ ಸಾವಿರ ರೂಪಾಯಿ ಇದೆ, ನೂರು, ತಂದೆ ತಾಯಿ ಆಸ್ತಿ ಅಂತಸ್ತುಗಳನ್ನ ಮಾರಿ ತಂದು ಮಾಡೋಂಥ ಮಕ್ಕಳು ಯಾವತ್ತೂ ಉದ್ಧಾರ ಆಗಲ್ಲ ಆನಂದವ್ರೆ, ಯಾವತ್ತೂ ಉದ್ಧಾರ ಆಗಲ್ಲ.
ನಿಜ ಸರ್.
ಯಾಕಂದ್ರೆ ಅವನ ದುಡ್ಡಿದೆ, ಕಷ್ಟಪಟ್ಟು ದುಡ್ದಂತ ರೊಕ್ಕ, ಎಸ್ ಕಷ್ಟಪಟ್ಟು ದುಡ್ದಂತ ರೊಕ್ಕ ಜೋಬಲ್ಲಿ ಇದ್ರೆ ಅವ್ನು ಹೆಂಗ್ ಖರ್ಚು ಮಾಡ್ಬೇಕಂತ ವಿಚಾರ ಮಾಡ್ತಾನೆ, ಅಪ್ಪನ ದುಡ್ಡಿದ್ರೆ ಹೆಂಗ್ ಕುಡಿಬೇಕಂತ ವಿಚಾರ ಮಾಡ್ತಾನೆ.
ಸ್ವಂತ ಪರಿಶ್ರಮ ಬೇಕು ಅದಕ್ಕೆ. ನಿಜ ನಿಜ ಸರ್.
ಸೊ ಆ ಒಂದು ಸಬ್ ಸಾಮಾನು ತಗೊಂಡಾಗ ಅಂತ ಉದ್ಯೋಗ, ದುಡ್ಡು ಆಸ್ತಿ ಅಂತಸ್ತು ಮಾರುವಂಥವ್ರು ಯಾರು ಇದ್ರೆ ತಂದೆ ತಾಯಿಗಳು ಕಿವಿ ಮಾತೇನಂದ್ರೆ ಆಸ್ತಿ ಇಲ್ದೇನೆ ಮಕ್ಕಳನ್ನ ಆಸ್ತಿ ಮಾಡಿ. ಆದ್ರೆ ಆ ಮಕ್ಕಳು ಓದಿ ಏನೋ ಸಕ್ಸಸ್ಫುಲ್ ಆಗಿಲ್ಲ ಅಂತಂದ್ರೆ ಆ ವ್ಯಕ್ತಿಗಳನ್ನ ಅವನಿಗೆ ಕೊಡೋಂಥ ವ್ಯವಸ್ಥೆ ಮಾಡಿ. Parivartanam Foundation ಇದೆ, ಮತ್ತೆ ಶೂನ್ಯದ ಶಿಖರಕ್ಕೆ ನಮ್ದು ಚಾನಲ್ ಇದೆ. ಆ ಚಾನಲ್ ಬಂದ್ರೆ ಖಂಡಿತವಾಗ್ಲೂ ಆ ವ್ಯಕ್ತಿಗೆ ಅಕಸ್ಮಾತ್ ಅವನ ಹತ್ರ ಏನು ಒಂದು ಪೈಸಾನೂ ಇಲ್ಲ ಅನ್ನೋದವ್ರೆ, ಅಂತ ವ್ಯಕ್ತಿ ನಮಗೆ ಕೊಡಕ್ಕೆ ಹೇಳಿ. ಕೇವಲ ಒಂದು ನೂರು ರೂಪಾಯಿದಿಂದ ಒಂದು ಸಾವಿರ ರೂಪಾಯಿದಿಂದ ಅವ್ನು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ದಿವಸಕ್ಕೊಂದು ಐನೂರಿಂದ ಎಂಟುನೂರು ರೂಪಾಯಿ ಕಳಿಸುವಂತ ಚಾಲೆಂಜ್ ನಾನು ಕೊಡ್ತೀನಿ, ಟ್ರೈನಿಂಗ್ ನಾನು ಕೊಡ್ತೀನಿ ಅಂತವ್ರಿಗೆ
ಅಂದ್ರೆ ಶೂನ್ಯದಿಂದ ಶಿಖರ ಅಂದ್ರೆ ಶೂನ್ಯ ಬಂಡವಾಳದಿಂದನೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋ ನಿಮ್ಮ ಉದ್ದೇಶ ಏನ ಸರ್ ಅದೇ?
ಶಿಖರ ಆಗಬೇಕು. ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಮೊನ್ನೆ ನಾನು ಒಂದು ಎಷ್ಟೋ ವರ್ಷದ ಒಬ್ಬ ಹುಡುಗ ಸಿಕ್ಕಿದ್ದ, ಅವನ ಹೆಸರು ಅವ್ನು ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ. ಅವನು ಪ್ರತಿ ಬೆಳಗ್ಗೆ ಮತ್ತೆ ಸಾಯಂಕಾಲ, ಬೆಳಗ್ಗೆ ಪಲಾವ್ ಮಾಡ್ತಾನೆ, ಇಡ್ಲಿ ಮಾಡ್ತಾನೆ, ಮತ್ತೆ ಸಾಯಂಕಾಲ ಮಿರ್ಚಿ ವಡ ಮಾಡ್ತಾನೆ. ಸೊ ದಿವಸಕ್ಕೊಂದು ಐದರಿಂದ ಆರು ಸಾವಿರ ಕಲೆಕ್ಷನ್ ಆಗ್ತಾ ಇದೆ. ಅದು ಏನೋ ರೋಡ್ ಸೈಡ್ ಫುಟ್ಪಾತ್ ಅಲ್ಲಿ ಒಂದು ಅಂಗಡಿ ಒಂದು ಹಾಕೊಂಡು ಮಾಡ್ತಾನೆ. ಅವನು ಎರಡು ಬೆಳಗ್ಗೆ ಎದ್ದು ತರಕಾರಿ ಎಲ್ಲ ತರಬೇಕು, ಎರಡು ಸಾವಿರ ರೂಪಾಯಿ ಖರ್ಚಾಗುತ್ತೆ ಅವನು. ಸಾಯಂಕಾಲ ಹೋಗೋದು ನಾಲ್ಕು ಸಾವಿರ ಮನೆ, ಆರು ಸಾವಿರ ಮನೆ ತಗೊಂಡು ಹೋಗ್ತಾನೆ. ಸೊ ಎರಡು ಸಾವಿರಕ್ಕೆ ನಾಲ್ಕು ಸಾವಿರ, ಅದ್ರಲ್ಲಿ ಅವ್ನು ಕೂಲಿ ಗೀಲ ಸಾವಿರ ರೂಪಾಯಿ ಅವ್ನಿಗೆ ಹಂಬ್ಲಿ ಎಲ್ಲ ತೆಗೆದ್ರೆ ದರಿದ್ರಕ್ಕೆ ಎರಡು ಸಾವಿರ ಉಳಿತದೆ ಅಂತ ಹೇಳ್ದ. ಏನು ಓದಿ ಅಂತ ಕೇಳಿದೆ, I T I ಓದಿದ್ದೀನಿ ಸರ್ ಅಂತಂದ.
ಹ್ಮ್ ಹ್ಮ್
ನನಗೆ ಆಶೆ, I T I ಓದಿದ ಯಾಕೆ ಬಂದೆ ಸರ್? ಎಲ್ಲ ಕಡೆ ನೌಕರಿ ಓದಿ ಎಷ್ಟು ಕೊಡ್ತಾರೆ ಸರ್? ಇವತ್ತು ನಾನು ನಾಲ್ಕು ಜನ ಉದ್ಯೋಗ ಕೊಟ್ಟಿದ್ದೀನಿ ಇವತ್ತು
ಅಲ್ಲ ರೀ, ಬಿ ಬಿ ಕಾಮ್ ಮಾಡಿದಾರೆಲ್ಲ ಸರ್ ಏನೇನೋ ಬಿಸ್ನೆಸ್ ಮಾಡ್ತಾರ, ಸಣ್ಣ ಪುಟ್ಟ
ಮಾಡಿದ್ರೆ. ಈ ನೋಡಿ ಹುಬ್ಬಳ್ಳಿ ಒಳಗಡೆ, ನಾನು ಹುಬ್ಬಳ್ಳಿ ಮಾತಾಡ್ತಾ ಇದ್ದೀನಿ, ಹುಬ್ಬಳ್ಳಿ ಒಳಗೆ ತಗೊಂಡಾಗ ಸೊ ಯಾವುದೇ ಊರಲ್ಲಿ ಹೋಗಿರ್ಬೋದು, ಒಬ್ಬ ವ್ಯಕ್ತಿ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡ್ಬೇಕು, ಸ್ಟಾರ್ಟಪ್ ಅಲ್ಲಿ ಏನ್ ಬೇಕಾಗಿದೆ ಅಂತ ಚಿಂತೆ. ಅಂದ್ರೆ ನಾನು ಫುಟ್ಪಾತಲ್ಲಿ ನಿಂತ್ಕೋಬೇಕಾ, ಅಥವಾ ನಾನು ಅಲ್ಲಿ ಹೋಗ್ಬೇಕಾ ಇಲ್ಲಿ ಹೋಗ್ಬೇಕಾ, ಅವ್ನು ಕೆಳಗೆ ಕೆಲಸ ಮಾಡ್ಬೇಕಾ, ಬಗ್ಬೇಕಾ, ಇವೆಲ್ಲ ಬಿಡಬೇಕು. ನಾನು ಬರೆದು ಜೀರೋದಿಂದ ಹೀರೋ ಆಗ್ಬೇಕಾಗಿದ್ರೆ ಅಥವಾ ಶೂನ್ಯದಿಂದ ಶಿಖರ ಇರ್ಬೇಕಾಗಿದ್ರೆ ಜೀ ಪ್ರೆಸ್ಟೇಜ್ ಅನ್ನ ಬಿಟ್ಬಿಡಿ.
ಪ್ರೆಸ್ಟೀಜ್ ಪ್ರೆಸ್ಟೀಜ್ ನೋಡ್ತಾ ಇದಾರೆ ಸರ್.
ಇಲ್ಲಿ ಏನಂದ್ರೆ ನಿಮ್ಮ ಹತ್ರ ಒಂದು ಪೈಸಾ ದುಡ್ಡಿಲ್ಲ, ಅಥವಾ ಹತ್ತು ರೂಪಾಯಿ ಇದೆಯೋ ಇಪ್ಪತ್ತು ರೂಪಾಯಿ ನೂರು ರೂಪಾಯಿ ಇದೆಯೋ ಗೊತ್ತಿಲ್ಲ, ಅಲ್ಲಿಂದ ಬಂದಾಗ ಒಂದು ಸಣ್ಣ ಒಂದು ಸಣ್ಣ ಮಾದರಿಯಾಗಿ ಹೇಳ್ತೀನಿ ನಿಮಗೆ. ದಿವಸಕ್ಕೆ ಒಂದು ನೂರು ರೂಪಾಯಿ ಖರ್ಚು ಮಾಡಿ, ನೂರು ರೂಪಾಯಿಗೆ ಅಕ್ಕಿ ಎಷ್ಟು ಬರುತ್ತೆ ಸರ್?
ನೂರು ರೂಪಾಯಿ ಒಂದು ಕೆ ಜಿ.
ಸೊಸೈಟಿ ಅಕ್ಕಿ ತಗೊಂಡಾಗ ಎಷ್ಟು ಬರುತ್ತೆ? ಸೊಸೈಟಿ ಇಡ್ಲಿ ಎಲ್ಲ ಮಾಡೋ ಸೊಸೈಟಿ ಅಕ್ಕಿ ತಾನೆ. ಸೊ ಎಷ್ಟು ಖರ್ಚಾಗುತ್ತೆ?
ಹೌದೌದು,
ಒಂದು ನೂರು ರೂಪಾಯಿ ಎಷ್ಟು ಕೆಜಿ ಅಕ್ಕಿ ಬರುತ್ತೆ ಅನ್ಕೊಳ್ಳಿ, ಐದು ಕೆಜಿ ಬರುತ್ತೆ.
ನೂರು ರೂಪಾಯಿಗೆ ಒಂದು ಐದರಿಂದ ಹತ್ತು ಕೆ ಜಿ ಬರ್ಬೋದು ಸರ್ ಅಷ್ಟು.
ಹತ್ತು ರೂಪಾಯಿ ಅದು ಇಪ್ಪತ್ತು ರೂಪಾಯಿ ಕೆಜಿ ಹಿಡ್ಕೊಳ್ಳೋದು ನಮ್ಗೆ ಡಾಟಾ ಸಿಕ್ಕಿಲ್ಲ, ಅದು ಇಪ್ಪತ್ತು ರೂಪಾಯಿ ಕೆಜಿ. ಈ ಐದು ಕೆಜಿ ತಂದಾಗ ಐದು ಕೆ ಜಿಯಲ್ಲಿ ಒಂದು ಕೆ ಜಿ ಹಿಟ್ಟಲ್ಲಿ ಇಡ್ಲಿ ಎಷ್ಟು ಮಾಡ್ಬೋದು? ಆಲ್ಮೋಸ್ಟ್ ಆಲ್ ಸಣ್ಣ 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 ಇಡ್ಲಿ ತಗೊಂಡಾಗ ಸಹಿತ ಅರವತ್ತರಿಂದ ಎಪ್ಪತ್ತು ಇಡ್ಲಿ ಮಾಡ್ಬೋದು ಸರ್, ಅರವತ್ತರಿಂದ ಎಪ್ಪತ್ತು.
ಒಂದು ಹತ್ತು ಪ್ಲೇಟ್. ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ ಐದು ಕೆ ಜಿ ಅಕ್ಕಿ ತಗೊಂಡಾಗ ಎಪ್ಪತ್ತು ಇಂಟು ಐದು ಹೊಡೆದಾಗ ಎಷ್ಟಾಯಿತು? ಆಲ್ಮೋಸ್ಟ್ ಆಲ್ ಮುನ್ನೂರು ಮುನ್ನೂರ ಐವತ್ತು ಇಡ್ಲಿ ಆಯಿತು.
ಮುನ್ನೂರೈವತ್ತು.
ಸೊ ನಾನು ಹೇಳ್ತೀನಿ ಮುನ್ನೂರ ಐವತ್ತು ಇಡ್ಲಿ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿ, ಎಷ್ಟು ಪೈಸಾಗೊಂದು ಬಿತ್ತು ನಿಮಗೆ?
ಹ್ಮ್ ಹ್ಮ್
ಎಷ್ಟು ರೂಪಾಯಿಗೊಂದು ಬಿತ್ತು ಸರ್? ನಾನು ಹೇಳ್ತೀನಿ, ಆ ಇಡ್ಲಿನ ಹತ್ತು ರೂಪಾಯಿ ಮೂರು ಇಡ್ಲಿ ಮಾರಿ. ಎಷ್ಟು ಹೇಳಿ? ಹತ್ತು ರೂಪಾಯಿ ಮೂರು ಇಡ್ಲಿ ಮಾರಿ ಸರ್. ಒಂದು ದಿವಸದ ನೂರು ರೂಪಾಯಿ ನಿಮ್ದು ಖರ್ಚು, ನಿಮ್ಮ ಕೂಲಿ ಎಲ್ಲ ಸೇರಿ, ಅದಕ್ಕೆ ಚಟ್ನಿ ಬೇಕು, ಸ್ವಲ್ಪ ಚಟ್ನಿ ಮಾಡಿ ಹತ್ತು ರೂಪಾಯಿಗೆ ಮೂರು ಇಡ್ಲಿ ಮಾರಿ. ಸೊ ನೂರು ರೂಪಾಯಿ ಅವತ್ತು ವ್ಯಾಪಾರದ ಎರಡು ತಾಸಲ್ಲಿ ಒಂದು ತಾಸಲ್ಲಿ ನಿಮ್ಮ ಇಡ್ಲಿ ಖಾಲಿ ಆಯ್ತು, ಖಾಲಿ ಆಗಿಲ್ವೋ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಸೊ ಮನೆಗೆ ಬರ್ಬೇಕಾದ್ರೆ ಒಂದು ಸಾವಿರ ರೂಪಾಯಿ ತಂದ್ರು ತಂದಿಲ್ಲೋ?
ಪಕ್ಕಾ ಸರ್.
ಸೊ ಲಾಭ ಎಷ್ಟಾಯ್ತು
ಎಲ್ಲ ಖರ್ಚು ಒಂದು ಸಾವಿರ ಅನ್ನೋದ್ರು ಉಳ್ದೇ ಉಳಿತೈತೆ ಸರ್.
ಸರ್? ಏನು ಬೇಡ ಸರ್, ದರಕ್ಕೆ ಎರಡು ತಾಸಿಗೆ ಐನೂರು ಉಳಿತಲ್ಲ ಅವನಿಗೆ. ಅಂದ್ರೆ ನಾನು ಎಕ್ಸಾಂಪಲ್ ಕೊಡೋ ಉದ್ದೇಶ ಇಷ್ಟೇ, ಸಮಾಜದಲ್ಲಿ ನಾನು ದುಡಿಬೇಕಂದ್ರೆ ಯಾವ ರೀತಿ ಅಂತ ಅವಕಾಶಗಳಿದಾವೆ, ಏನ್ ಬೇಕಾದನ್ನ ಮಾಡ್ಬೋದು. ಸಣ್ಣ ಬಿಸ್ನೆಸ್ ಇಂದ ಸ್ಟಾರ್ಟ್ ಆಗಿ ಇವತ್ತು ಎಷ್ಟು ದೊಡ್ಡ ಪ್ರಮಾಣದಾಗಿದೆ. ಇವತ್ತು ಹೆಸರು ಹೇಳ್ತೀವಿ, ಈ ಸಚಿನ್ ತೆಂಡೂಲ್ಕರ್ ಹೆಸರು ತಗೊಳ್ತೀನಿ, ಎಸ್ ಎಲ್ ಸಿ ಫೇಲು ಇವತ್ತು ಸಮಯ. ಆದ್ರೆ ಅದೇ ತೆಂಡೂಲ್ಕರ್ ಸ್ಟಾರ್ಟಿಂಗ್ ಅಲ್ಲಿ ಬ್ಯಾಟ್ ಹಿಡಿದಿಲ್ಲ ಅಂದ್ರೆ ಇವತ್ತು ಆಗ್ತಿದ್ನ?
ಸರ್, ಎಲ್ಲಕ್ಕೂ ವಿದ್ಯೆನ ಮುಖ್ಯ ಅಂತಲ್ಲ, ಟ್ಯಾಲೆಂಟನ್ನು ಇರುತ್ತೆ.
ಇವತ್ತು ನಾವು ಖಂಡಿತವಾಗ್ಲು ಖಂಡಿತ ನೋಡಿ ನೋಡಿ ಅದಕ್ಕೆ ನಮ್ಮ ವಿಜಯ ಸಂಕೇಶ್ವರ ಹೆಸರು ಹೇಳ್ತೀವಿ, ದೊಡ್ಡ ಮಹಾನ್ ಇದ್ದಾರೆ ಇವತ್ತು.
ಆ ಟ್ಯಾಲೆಂಟ್ ಯೂಸ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ ಸರ್.
ಆಕ್ಚುಲಿ ಎಷ್ಟೋ ಲಕ್ಷಾಂತರ ಜನರು ಉದ್ಯೋಗ ಕೊಟ್ಟಿದ್ದಾರೆ. ಆದ್ರೆ ಅವರು ಯಾವತ್ತು ಲಾರಿ ಸ್ಟೇರಿಂಗ್ ಹಿಡಿದಿಲ್ಲ ಅಂದಿದ್ರೆ ಆಗ್ತದ?
ಹೌದೌದು,
ಅದಕ್ಕೆ ಇವತ್ತು ಯಾರು ಓದಿ ಓದಿರಂತ ಯುವಕರಿದ್ದೀರಾ, ಮೊದಲು ಸ್ಟೇರಿಂಗ್ ಹಿಡೀರಿ, ಮೊದಲು ಬ್ಯಾಟ್ ಹಿಡೀರಿ. ಏನು ಆಗ್ಬೇಕಾದ್ರೆ ಸಾಧನೆ ಆಗ್ಬೇಕು, ಖಂಡಿತ ಆಗುತ್ತೆ. ಆದ್ರೆ ನಿಮ್ಮ ಪ್ರಯತ್ನ ಒಂದ್ ಹೆಜ್ಜೆ ಇಡಿ, ನೂರು ಹೆಜ್ಜೆ ನಾನು ತಗೊಂಡು ಹೋಗ್ತೀನಿ. ಅದೇ ನನ್ನ ಆ, ಶೂನ್ಯದ ಶಿಖರದ ಒಂದು ಚಾನಲ್ ಉದ್ದೇಶ ಇದೆ. ಸೊ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅದ ಒತ್ತು ಕೊಡ್ತಾ ಇದ್ದೀನಿ. ಯಾರಿಗೆ ಉದ್ಯೋಗ ಬೇಕಾಗಿದೆ, ಯಾರಿಗೆ ಉದ್ಯೋಗ ಬಯಸಿ ಬರ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ Parivartanam Foundation ಶೂನ್ಯದ ಜೀರೋಕ್ಕೆ ನಾವೆಲ್ಲ ಇವತ್ತು ನಮ್ಮನ್ನು ತಗೊಂಡು ಹೋಗಿ ರೆಡಿ ಇದ್ದೀವಿ. ಅದಕ್ಕೆ ಆನಂದರೇ, ಸಮಾಜದ ದೃಷ್ಟಿ ಒಳಗಡೆ ನಾನು ಹೇಳ್ಬೇಕಾದ್ರೆ ನಿಮ್ಮ ಕಡೆಯಿಂದ ನಿಮ್ದೆಲ್ಲ ಚಾನಲ್ಗಳಿದಾವೆ, ನಮ್ಮ ಚಾನಲ್ ಪಾರ್ಟ್ನರ್ ಆಗಿ ನೀವು ಕೆಲಸ ಮಾಡ್ತಾ ಇದ್ದೀರಾ, ಹಾಗೆ, ಆ, ನಮ್ಮ ತಂಡಗಳಿದಾವೆ ನಮ್ಮ ಜೊತೆಗೆ. ಸೊ ಎಡಿಟರ್ ಇದ್ದಾರೆ, ಅವರಿದ್ದಾರೆ, ಎಲ್ಲ ಮಾಡ್ಕೊಂಡು ಹೋಗೋದು. ಸೊ ಎಲ್ಲ ಸೇರಿ ಒಂದು ಭಾವನೆಯನ್ನು ಇಟ್ಕೊಂಡು ನಾವು ಅನ್ಕೊಳ್ಳೋಣ, ಇವತ್ತು ಐವತ್ತು ವರ್ಷ ಹುಟ್ಟಹಬ್ಬ ಅನ್ಕೊಳ್ಳೋದ ನಮ್ಮ ಚಾನಲ್ದು. ಮುಂದಿನ ವರ್ಷ ಜೂನ್ ಹತ್ತರಲ್ಲಿ ನನಗನ್ಸುತ್ತೆ ಒಂದು ಐದುನೂರು ಜನ ಹುಡುಗರಿಗೆ ಹುಡುಗರಿಗೆ ಉದ್ಯೋಗ ಕೊಡೋಣ ಅಂತ ನನ್ನ ಭಾವನೆ ಇವತ್ತು ಪ್ರಾಮಿಸ್ ಮಾಡ್ತಾ ಇದ್ದೀನಿ ನಾನು ನಿಮಗೆ, ಒಂದು ಐದುನೂರು ಜನರಿಗೆ. ಸೊ ಮುಂದಿನ ವರ್ಷ ಇದೇ ಚಾನಲ್ ಕೂತ್ಕೊಂಡಾಗ ಐದುನೂರು ಜನರಲ್ಲಿ ಎಷ್ಟು ಜನ ಇದ್ದಾರೆ ಅವ್ರನ್ನ ಕರೆದ್ಬಿಟ್ಟು ಅವ್ರ ಜೊತೆಗೆ ನಾವು ವಿಡಿಯೋ ಮಾಡ್ಬೇಕಂತ ಆಸೆ ಪಡ್ತಾ ಇದ್ದೀವಿ. ಇದು ಜೀರೋ ಟು ಹೀರೋದು ಮತ್ತೆ ಶೂನ್ಯದಿಂದ ಆ, ಶಿಖರಕ್ಕೆ ಏನಿದೆ, the rise up hub ಏನಿದೆ, ಸೊ ಈ ಹಬ್ಗೆ ಸೊ ಯಾರಿಗೆ ಉದ್ಯೋಗ ಬೇಕಾಗಿದೆ, ಯಾರಿಗೆ ಕೊಡಿಸ್ಬೇಕಾಗಿದೆ, ಯಾರಿಗೆ ಚಾನಲ್ ನೋಡ್ತಾರೆ, ಕೆಳಗೆ ನಂಬರ್ ಇರುತ್ತೆ, ಖಂಡಿತವಾಗಿ ನಂಬರಿಗೆ ಫೋನ್ ಮಾಡಿ ಅವ್ರ ಬಯೋಡಾಟಾ ಕಳಿಸಿ, ಉದ್ಯೋಗ ಮಾಡೋದು ವ್ಯವಸ್ಥೆ ಕಳಿಸ್ಕೊಡಿ. ಅವ್ರಿಗೆ ಏನಾದ್ರು ಬೇಕಾದ್ರೆ ಎಲ್ಲ ವ್ಯವಸ್ಥೆಗಳನ್ನ ಮಾಡಿ ಒಬ್ಬ ವ್ಯಕ್ತಿಯಿಂದ ಹಿಡಿದವನ್ನ ಸ- ಶಿಖರಕ್ಕೆ ತಗೊಂಡೋಗುವಂಥ ವ್ಯವಸ್ಥೆ Parivartanam Foundation ಚಾನಲ್ ಮಾಡುತ್ತೆ. ಹಾಗೂ ನಮ್ಮ ತಂಡ ಇದೆ, ನಮ್ಮ ತಂಡದ ಜೊತೆಗೆಲ್ಲ ಉತ್ಸವ ಮಾಡಿ ನಾವು ಕೆಲಸ ಮಾಡೋಕೆ ರೆಡಿ ಇದೀವಿ ಆನಂದ್ ಅವರೇ.
ಒಳ್ಳೆ ಉದ್ದೇಶ ಸರ್. ಪ್ರೇಕ್ಷಕರೇ, Parivartanam Foundation ವತಿಯಿಂದ ಶೂನ್ಯದಿಂದ ಶಿಖರ ಅನ್ನೋ ಒಂದು ಹೊಸ ಚಾನಲ್ನ ಸ್ಟಾರ್ಟ್ ಮಾಡಿದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ಸರ್ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನೀವೊಂದು ಎಲ್ಲೋ ಉದ್ಯೋಗ ಮಾಡೋಕ್ಕಿಂತ ನಿಮ್ದೇ ಒಂದು ಸ್ವಂತ ಉದ್ಯಮ ಕಟ್ರಿ, ಉದ್ಯೋಗಿಯಿಂದ ಉದ್ಯಮಿ ಆಗ್ರಿ, ನಿಮ್ ಜೊತೆಗೆ ನಾಲ್ಕು ಜನಕ್ಕೂ ಉದ್ಯೋಗ ಕೊಡ್ರಿ, ಉದ್ಯಮಿಯಾಗಿ ಉದ್ಯೋಗ ನೀಡಿ ಅನ್ನೋ ಒಂದು ಕಾನ್ಸೆಪ್ಟ್ ಬಹಳ ಹಳಿದೈತಿ. ಅದೇ ಕಾನ್ಸೆಪ್ಟ್ನ ನೀವು ಇಟ್ಕೊಂಡು ನಾಲ್ಕು ಜನಕ್ಕೆ ಉದ್ಯೋಗ ಕೊಟ್ಟ ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗುವಂತ ಒಂದು ವಿಚಾರ ಮಾಡ್ರಿ. ನಿಮ್ಮಿಂದ ಏನೂ ಸಾಧ್ಯ ಆಗಿಲ್ಲ ಅಂತಂದ್ರೆ, ನಿಮ್ಮ ಕಡೆ ಬಂಡವಾಳ ಇಲ್ಲಪ್ಪ ಅಂತಂದ್ರೆ ನೀವು ನಮ್ಮ ಟೀಮ್ನ ಸರ್ನ ನಮ್ಮ ಈ Parivartanam Foundation ಬಂದು ಭೇಟಿ ಆಗ್ರಿ. ನಮ್ಮ ಕಡೆಯಿಂದ ಏನ್ ನಮ್ಗೆ ನಿಮ್ಮ ಮಾಡುವಂತ ಸಾಧ್ಯತೆಗಳಿದೆ, ಏನ್ ಹೆಲ್ಪ್ ಮಾಡುವಂತ ಸಾಧ್ಯತೆಗಳಿದೆ, ಆ ಎಲ್ಲಾ ಹೆಲ್ಪ್ಗಳನ್ನು ನಮ್ಮ ಕಡೆಯಿಂದ ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ಎಲ್ಲರಿಗೂ ಮತ್ತೊಂದ್ಸರಿ ಶೂನ್ಯದಿಂದ ಶಿಖರ ಚಾನೆಲ್ಗೆ ಮತ್ತೊಂದ್ಸರಿ ಹಾರ್ಟ್ಲಿ welcome ಮಾಡ್ತಾ ಇದ್ದೀನಿ.
Thank you sir, thank you.